ನಮಸ್ಕಾರ ವೀಕ್ಷಕರೇ, ಇರಗಂಪಲ್ಲಿಯಲ್ಲಿ ಮುನ್ನೂರು ಅಡಿಗಳಲ್ಲಿ ನೀರು ಚಿಮ್ಮಿತು. ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಪರ್ವತವರ್ಧನಿ ಶ್ರೀ ರಾಮೇಶ್ವರ ದೇವಾಲಯದ ಬಳಿ ಕೊಳವೆ ಬಾವಿ ಹಾಕಿಸಲು ಕೊಳವೆ ಬಾವಿ ಕೊರೆಯುವ ವಾಹನಕ್ಕೆ ದೇವಾಲಯದ ಅರ್ಚಕರು ಆದ ಗಿರೀಶ್ ಸ್ವಾಮಿಗಳು ಮತ್ತು ವಿಶ್ವನಾಥ ಸ್ವಾಮಿಗಳು ಹಾಗೂ ಶ್ರೀ ಹರಿಹರೇಶ್ವರ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಪೂಜೆ ಸಲ್ಲಿಸಿ ಕೊಳವೆ ಬಾವಿ ಕೊರೆಯಲು ಚಾಲನೆ ನೀಡಿದರು. ಕೊಳವೆ ಬಾವಿ ಕೊರೆದ ಕೆಲವೇ ಗಂಟೆಗಳಲ್ಲಿ ಮುನ್ನೂರು ಅಡಿಗಳಿಗೆ ನೀರು ಜಿಮ್ಮಿ ಎಲ್ಲರ ಮೊಗದಲ್ಲಿ ಸಂತಸ ಮೂಡಿಸಿತು. ಏಕೆಂದರೆ ಬಯಲು ಸೀಮೆಯಲ್ಲಿ ಒಂದು ಸಾವಿರ ಅಡಿಗಳು ಕೊರೆದರೂ ನೀರು ಸಿಗುವುದೇ ಕಷ್ಟ. ಅಂತಹ ಪರಿಸ್ಥಿತಿಯಲ್ಲಿ ಮುನ್ನೂರು ಅಡಿಗಳಿಗೆ ಯಥೇಚ್ಛವಾಗಿ ನೀರು ಬಂತು ಅಂದರೆ ಶ್ರೀ ರಾಮೇಶ್ವರ ಸ್ವಾಮಿಯ ಪವಾಡ ಎಂದು ಎಲ್ಲ ಭಕ್ತಾದಿಗಳಲ್ಲಿ ನಂಬಿಕೆ ಬಂದಿದೆ. ನಮ್ಮ ಕೃಷಿ ಪ್ರಧಾನ ದೇಶದಲ್ಲಿ ಭೂತಾಯಿಯಿಂದ ಬರುವ ನೀರನ್ನು ಗಂಗೆ ರೂಪದಲ್ಲಿ ನೋಡುವುದು ನಮ್ಮ ಸಂಸ್ಕೃತಿ. ನಿಜಕ್ಕೂ ಮಹಾಶಿವರಾತ್ರಿ ಪ್ರಯುಕ್ತ ಜ್ಞಾನ ಗಂಗೆಯಿಂದ ನೀರು ಬರುವ ಹಾಗೆ ಇರಗಂಪಲ್ಲಿ ಶ್ರೀ ರಾಮೇಶ್ವರ ದೇವಸ್ಥಾನಕ್ಕೆ ನೀರು ಚಿಮ್ಮಿರುವ ದೃಶ್ಯ ನಿಜಕ್ಕೂ ಪವಾಡ ಅಂತಲೂ ಹೇಳಬಹುದು.
మూడు బాబు మూడు బాబు మున్నూట ఇరవయా?